ಅವ್ರ ಮನೆಗೆ ಹೋಗಿದ್ದ ದಿನದಿಂದ ಇವತ್ತಿನ ತನಕ ಅವಳು ನೆಮ್ಮದಿಯಾಗಿರ್ಲಿಲ್ಲ ಸರ್. ಸಿಕ್ಕಾಪಟ್ಟೆ ಟಾರ್ಚರ್
ಅಂದ್ರೆ ಈಗ ಏನಾಗಿದೆ, ಅವ್ರ ಮೇಲೆ ಏನ್ ಆರೋಪ?
ಸರ್. ನಾನು ಹುಡುಗಿ ಚಿಕ್ಕಪ್ಪ. ನಮ್ಮ ಹುಡುಗಿನ ಜ ಬೆಲ್ಲ ವಿದ್ಯಾರಣ್ಯಪುರದಲ್ಲಿ ಸೂರಜ್ ಅನ್ನೋ ಹುಡುಗನಿಗೆ ಅರೇಂಜ್ ಮ್ಯಾರೇಜ್ ಮಾಡಿದ್ವಿ. ಮದುವೆ ಅವರೇ ಮಾಡಿಕೊಟ್ರು. ನಾವು ಪ್ಯಾಲೇಸ್ ಗ್ರೌಂಡಲ್ಲಿ ಅದ್ದೂರಿಯಾಗಿ ರಿಸೆಪ್ಷನ್ ಮಾಡಿದ್ವಿ. ಅವ್ರು ನಮಗೆ ರಿಸೆಪ್ಷನ್ ಒಂದು ಮಾಡಿಕೊಡಿ ಅಂತ ಕೇಳಿದರು. ಸುಮಾರು ಒಂದು ನಲವತ್ತೈವತ್ತು ಲಕ್ಷ ಖರ್ಚು ಮಾಡಿ ಅವ್ರಿಗೆ ರಿಸೆಪ್ಷನ್ ಮಾಡಿದ್ವಿ ಪ್ಯಾಲೇಸ್ ಗ್ರೌಂಡಲ್ಲಿ. ಮತ್ತು ಮದುವೆ ಆಗಿದ್ದು ಬಂದು ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ. ಅಕ್ಟೋಬರ್ ಇಪ್ಪತ್ತೊಂಬತ್ತು ಮದುವೆ ಆಗಿ ನೆಕ್ಸ್ಟ್ ಡೇನೇ ಅವ್ರ ಮನೆಗೆ ಕಳಿಸ್ಕೊಟ್ವಿ. ಅವ್ರ ಮನೆಗೆ ಹೋಗಿದ್ದ ದಿನದಿಂದ ಇವತ್ತಿನ ತನಕ ಅವಳು ನೆಮ್ಮದಿಯಾಗಿರ್ಲಿಲ್ಲ ಸರ್. ಸಿಕ್ಕಾಪಟ್ಟೆ ಟಾರ್ಚರ್. ಏನು ಟಾರ್ಚರ್ ಅಂದರೆ, ನಿನ್ನ ಹತ್ರ ಎಷ್ಟು ಒಡವೆ ಇದೆ, ಯಾವಾಗ ತಗೊಬರ್ತೀಯಾ, ನಿನ್ನ ಹೆಸರಲ್ಲಿ ಏನು ಆಸ್ತಿ ಇದೆ, ಅದನ್ನು ಯಾವಾಗ ತಗೊಬರ್ತೀಯ. ಮತ್ತು ಅವರಿಬ್ಬರ ಮಧ್ಯೆ ಇವತ್ತಿನ ತನಕ ಗಂಡ ಹೆಂಡತಿ ಸಂಬಂಧನೇ ಇರಲಿಲ್ಲ. ಅದು ಇಂಪಾರ್ಟೆಂಟ್. ಅವಳು ಕೇಳಿದಾಳೆ, ಅದನ್ನು ನೀನು ಯಾಕೆ ಕೇಳ್ತೀಯ, ನನ್ನ ಇಷ್ಟ ಅದು, ನೀನು ಯಾವಾಗ ಇದೆಲ್ಲ ತಗೊಬರ್ತೀಯ ನಾನು ಆಗ ಯೋಚನೆ ಮಾಡ್ತೀನಿ. ಅಲ್ಲಿ ತನಕ ನಮ್ಮ ತಾಯಿ ಹೇಳಿದ್ದಾರೆ, ನನ್ನ ನಿನ್ನ ಸಂಬಂಧ ಇಷ್ಟೇ, ಇಲ್ಲ ಹೋಗ್ತೀಯಾ ಹೋಗು, ನಾನು ಇನ್ನೊಂದು ಮದುವೆ ಆಗ್ತೀನಿ.
ರಿಸೆಪ್ಷನ್ ಆಗಿದೆ ಯಾವಾಗ?
ಸರ್ ನವೆಂಬರ್ ಇಪ್ಪತ್ತ್ಮೂರಕ್ಕೆ
ಅಂದ್ರೆ ಮ್ಯಾರೇಜ್ ಆಗಿ ಒನ್ ಮಂತ್ ಆದ್ಮೇಲೆ ರಿಸೆಪ್ಷನ್.
ಮ್ಯಾರೇಜ್ ಆಗಿ ಒನ್ ಮಂತ್ ಆದ್ಮೇಲೆ ರಿಸೆಪ್ಷನ್. ಅದು ಅವ್ರ ರಿಕ್ವೆಸ್ಟ್ ಮೇಲೇ ಡೇಟ್, ಆ ಡೇಟ್ಗೆ ಮಾಡಿಕೊಟ್ವಿ. ಅವ್ರು ಹೆಂಗ್ ಕೇಳಿದಾರೋ ಹಂಗೆ ಮಾಡ್ಕೊಟ್ಟಿದ್ವಿ. ಮದುವೆ ಅವರು ಮಾಡಿದ್ದಾರೆ. ನಾವು ನಮ್ಮ ಕಡೆಯಿಂದ ಏನು ಬೇಕೋ ಅವ್ರು ಏನು ಡಿಮ್ಯಾಂಡ್ ಇಟ್ಟಿದ್ರು ಅದನ್ನೆಲ್ಲ ಫುಲ್ಫಿಲ್ ಮಾಡಿದ್ವಿ.
ರಿಸೆಪ್ಷನ್ ಕಮ್ ಬೀಗ್ರೂಟ ಅದು.
ಅಂದ್ರೆ ಮದ್ವೆ ಮಾಡ್ಕೊಂಡಂತ ಸಂದರ್ಭದಲ್ಲಿ ಅವ್ರು ಏನು ನಿಮ್ಮ ಹತ್ರ ಕೇಳಿರ್ಲಿಲ್ಲ, ಯಾವುದೇ ಡೌರಿ ಏನು ಕೇಳಿಲ್ಲ
ಇಲ್ಲ, ಆಗೇನು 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 ಕೇಳಿರ್ಲಿಲ್ಲ ಸರ್. ಮದುವೆ ಆದ್ಮೇಲೆಯಿಂದ ಶುರು ಆಗಿದ್ದು, ಮದುವೆ ಆದ್ಮೇಲೆನೆ ಶುರು ಆಗಿದ್ದು. ಅವತ್ತಿಂದ ಆಕ್ಚುಲಿ ಶ್ರೀಲಂಕಾ ಹನಿಮೂನ್ ಅಂತ ಶ್ರೀಲಂಕಾ ಪ್ಯಾಕೇಜ್ ಮಾಡ್ಕೊಂಡು ಟೆನ್ ಡೇಸ್ಗೆ ಮಾಡ್ಕೊಂಡು ಹೋಗಿದ್ರು. ಇವತ್ತು ಬರಬೇಕಿತ್ತು ಅವ್ರು ರಿಟರ್ನ್. ಫೈವ್ ಸಂಡೇನೆ ರಿಟರ್ನ್ ಕರ್ಕೊಂಡ್ ಬಂದ್ಬಿಟ್ಟಿದ್ದಾರೆ.
ಅರ್ಲಿಯಾಗಿ.
ಅರ್ಲಿಯಾಗೆ ಫೈವ್ ಡೇಸ್ಗೆ ಕರ್ಕೊಂಡ್ ಬಂದಿದ್ದಾರೆ. ಏನಕ್ಕೆ ಕರ್ಕೊಂಡ್ ಬಂದಿದ್ದಾನೆ ಅಂತ ಇವರು ಸೆ ಟ್ವೆಂಟಿ ಸೆಕೆಂಡ್ಗೆ ಹೋಗಿದ್ದಾರೆ. ಸಂಡೇ ಅವರು ಈವ್ನಿಂಗ್ ಬಂದಿದ್ದಾರೆ. ಬಂದ್ಮೇಲೆ ಅಮ್ ತಾಯಿ ಕಾಲ್ ಮಾಡಿದ್ದಾರೆ. ಸೊ ತಂದೆ ತಾಯಿ ಜೊತೆಲಿ ಒಂದು ಇಬ್ಬರನ್ನ ಕರ್ಕೊಂಡು ಅವ್ರ ಮನೆಗೆ ಹೋಗಿದ್ದಾರೆ. ಮನೆಗೆ ಹೋಗಿ ಯಾಕೆ ಏನಕ್ಕೆ ಈ ಥರ ಮಾಡ್ತಿದ್ಯಾ, ಯಾಕೆ ಬಂದಿದ್ದು ಅಂತ ಕೇಳಿದ್ದಾರೆ. ಅದಕ್ಕೆ ಅವನು ಏನು ರೆಸ್ಪಾಂಡ್ ಮಾಡಿಲ್ಲ. ರೆಸ್ಪಾಂಡ್ ಮಾಡದೆ ಇವ್ರಿಗೆ ಬಾಯಿಗೆ ಬಂದಂಗೆ ಬೈದು ಮನೆಯಿಂದ ಆಚೆ ಹೋಗಿ, ಏನಕ್ಕಿದ್ದೀರಾ ನೀವು ಇಲ್ಲಿ, ಕರ್ಕೊಂಡೋಗಿ ನಿಮ್ಮ ಮಗಳನ್ನ, ಬೇಡ ನನಗೆ, ಆ ಥರ ಮಾತಾಡಿ. ಆಗ ಇವ್ರು ಏನು ಮಾಡಿದ್ದಾರೆ, ಕರ್ಕೊಂಡು ವಾಪಸ್ ಬಂದಿದ್ದಾರೆ. ವಾಪಸ್ ಬಂದಮೇಲೆ ಅವಳು ನಿನ್ನೆ ಈ ಥರ ಮಾಡಿಕೊಂಡು ಈಗ ಹಾಸ್ಪಿಟ್ಲಲ್ಲಿ ಇದ್ದಾರೆ.
ಡಾಕ್ಟರ್ ಒಂದು ಓಕೆ, ನಿಮ್ಮ ಹೆಸರು ಸರ್? ನೀವು ಹುಡುಗಿಗೆ ನಾವು.
ನನ್ನ ನನ್ನ ಹೆಸರು ಬಾಬು, ಹುಡುಗಿಗೆ ಚಿಕ್ಕಪ್ಪ ಆಗ್ತೀನಿ.
ಓಕೆ ಸರ್, ನೀವು ಮಾತಾಡ್ತೀರಾ ಸರ್?
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.